Hi everyone, welcome back to my channel. Okay, so ನಾನು summer camp start ಮಾಡಿದ್ದೀನಿ. To eight to ten members ಮಕ್ಕಳು ಬಂದಿದ್ದಾರೆ ಸಮ್ಮರ್ ಕ್ಯಾಂಪಿಗೆ. ಸೊ ಇವತ್ತು ಎರಡನೇ ದಿನ ಏನೇನು activities ಮಾಡಿದ್ದೀನಿ ಅಂದರೆ, ಮಕ್ಕಳು ಕೆರೆ ದಡ ಆಡಿಸ್ರಿ ಅಂತ ಹೇಳಿದರು. ಬೇರೆ game ಆಡಿಸ್ತೀನಿ ಅಂತಂದೆ, ಆದರೆ ಕೆರೆಗಡ ಕೆರೆ ದಡ ಹೇಳಿದರು ಅವರು. ಸೊ ಆ game ಆಡಿಸ್ತಾ ಇದ್ದೀನಿ, ಆಡ್ತಾ ಇದ್ದಾರೆ ಮಕ್ಕಳೆಲ್ಲ ಇಲ್ಲಿ. ಸೊ ಫೈನಲಿ ಈಗ ನಾಲ್ಕು ಮಕ್ಕಳು ಉಳಿದಿದ್ದಾರೆ ಇಲ್ಲಿ. ಓಕೆ, ಆಡ್ತಾ ಇದ್ದಾರೆ ಅವರು. ಕೆರೆ ದಡ ಆಡಾಗಿ ಮೇಲೆ ಲಾಸ್ಟಿಗೆ ತ್ರೀ ಮೆಂಬರ್ಸ್ ಅಷ್ಟೇ ಉಳಿದ್ರು. ಓಕೆ, ಸೊ ನಿಹಾರಿಕಾ ಮತ್ತು ಜಾನು ಮತ್ತು ಮತ್ತು ಮುರಳಿ, ಇಷ್ಟು ಜನ ನೋ ಉಳಿದಿದ್ದಾರೆ. ಲಾಸ್ಟಿಗೆ ನಿಹಾರಿಕಾ ಮತ್ತು ಜಾನು ಆಡ್ತಿದ್ದಾರೆ. ಸೊ ಫೈನಲ್ ಲಾಸ್ಟಿಗೆ ಯಾರು ಗೆಲ್ತಾರಪ್ಪ ಅಂತ ಅಂದರೆ ನೋಡೋಣ. ಸೊ ಲಾಸ್ಟಿಗೆ ಯಾರು ಗೆಲ್ತಾರಪ್ಪ ಅಂದರೆ ನಿಹಾರಿಕಾ. ನಿಹಾರಿಕಾ ಗೆಲ್ತಾಳೆ, ಜಾನು ಸೊ ಏನಾಗ್ತಾಳಪ್ಪ, ಸೋಲ್ತಾಳೆ. ಓಕೆ, ಸೊ ನೆಕ್ಸ್ಟ್ ಇದಾಗಿ ಮೇಲೆ ನೆಕ್ಸ್ಟು ಮ್ಯಾಜಿಕಲ್ ಟ್ರಯಾಂಗಲ್ ಅಂತ ಹೇಳಿ. ಸೊ ಇಲ್ಲೇನು ಟ್ರಯಾಂಗಲ್ ಇದೆ ಅಲ್ವಾ, ಅಲ್ಲಿ ಗ್ಯಾಪ್ ಇದೆ. ಸೊ ನಡುವೆ ಏನು ಬರೆದಿದ್ದೀನಿ, ನೈನ್ ಅಂತ ಬರೆದಿದ್ದೀನಿ. ಅಂದರೆ ಸೊ ನಾನು ಎರಡರ ಮೂರು ನಂಬರ್ ಕೊಟ್ಟಿದ್ದೀನಿ ಅಲ್ವಾ, ಅಲ್ಲಿ ತ್ರೀ ಕೊಟ್ಟಿದ್ದೀನಿ, ಫೈವ್ ಕೊಟ್ಟಿದ್ದೀನಿ, ಒನ್ ಕೊಟ್ಟಿದ್ದೀನಿ. ಸೊ ಇನ್ನು ನಂಬರ್ಸನ್ನು ಕೊಟ್ಟಿರ್ತೀನಿ. ಆ ನಂಬರ್ಸನ್ನು ಆ ಖಾಲಿ ಇರುವಂಥ ರೌಂಡ್ ಶೇಪಲ್ಲಿ ಇತ್ತಲ್ಲ, ಅಲ್ಲಿ ಆ ನಂಬರ್ಸನ್ನು ಫಿಲ್ ಮಾಡಬೇಕು. ಫಿಲ್ ಹೆಂಗೆ ಮಾಡಬೇಕಪ್ಪ ಅಂದರೆ ಯಾವ ಥರ ಕೂಡಿದ್ರು ನೈನ್ ಬರಬೇಕು, ಆಯಿತಾ? ಸೊ ಆ ಥರ game ಅದು, ಮ್ಯಾಜಿಕಲ್ ಟ್ರಯಾಂಗಲ್ ಅಂತ ಹೇಳಿ. ಸೊ ಮುರಳಿ ಆಡ್ದ, ನೆಕ್ಸ್ಟ್ ಜಾನು ಆಡ್ತಾ ಇದ್ದಾಳೆ. ಓಕೆ, ಸೊ ನೆಕ್ಸ್ಟು ಮುರಳಿ ಆಡಿ ಜಾನು ಆಡಿ ಮೇಲೆ ನೆಕ್ಸ್ಟ್ ಏನು ಮಾಡ್ತಿದ್ದಾರೆ, ನೆಕ್ಸ್ಟ್ ಯಾರು ಆಡೋಕ್ಕೆ ಬರ್ತಿದ್ದಾರೆ ಅಂತಂದರೆ ಬೃಂದು ಬೃಂದು ಆಡೋಕ್ಕೆ ಬರ್ತಿದ್ದಾನೆ. ಸೊ ಟೋಟಲಾಗಿ ಆ್ಯಡ್ ಮಾಡಿದಾಗ ನಮಗೇನು ಬರಬೇಕು, ನೈನ್ ಬರಬೇಕು. ಸೊ ನಾವು ಯಾವ ಥರ ಆ್ಯಡ್ ಮಾಡಿದ್ರು ಟ್ರಯಾಂಗಲ್ಲು ನೋಡಿಲ್ಲಿ. So three five one add ಮಾಡಿದ್ರೆ ನೈನ್ ಆಗುತ್ತೆ. So next five one three add ಮಾಡಿದ್ರೆ ನೈನ್ ಬರುತ್ತೆ, ಮತ್ತು ಒನ್ ಫೈವ್ ಮತ್ತು ತ್ರೀ ಆ್ಯಡ್ ಮಾಡಿದ್ರೆ ನೈನ್ ಬರುತ್ತೆ. ಓಕೆ, ಸೊ ಹೆಂಗೆ ನೈನ್ ಬಂತೋ ಅದೇ ಥರ ಇದು ನೆಕ್ಸ್ಟು ಇನ್ನೊಂದು ಟ್ರಯಾಂಗಲ್, ಮ್ಯಾಜಿಕಲ್ ಟ್ರಯಾಂಗಲ್ಲು. ಸೊ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಏನು ಮಾಡಬೇಕು ಅಂತ ನಾನು. ಸೊ ಇಲ್ಲಿ ಅಡಿಷನ್ ಮಾಡಿದ್ರೆ ಅಲ್ಲಿ ನೈನ್ ಹೆಂಗೆ ಬಂತು, ಇಲ್ಲಿ ಟೆನ್ ಬರಬೇಕು, ಅರ್ಥ ಆಯ್ತಾ? ಅಲ್ಲಿ ನಾನು ಟೂ ನಂಬರ್ಸ್ ಅಷ್ಟೇ ಕೊಟ್ಟಿದ್ದೀನಿ. ಸೊ ಈ ಕಡೆ ತ್ರೀ ಕೊಟ್ಟಿದ್ದೀನಿ, ಅಲ್ಲಿ ಫೋರ್ ಕೊಟ್ಟಿದ್ದೀನಿ. ಉಳಿದಿರೋ ನಂಬರನ್ನು ಅವರು ಫಿಲ್ ಮಾಡಬೇಕು. ಸೊ ಬೃಂದು ಫಿಲ್ ಮಾಡ್ತಾ ಇದ್ದಾನೆ. ಸೊ ಫಿಲ್ ಮಾಡಿ ಯಾವ ಥರ ಅಡಿಷನ್ ಮಾಡಿದ್ರು ಟೆನ್ ಬರಬೇಕು ಟ್ರಯಾಂಗಲ್. ಓಕೆನಾ? ಓಕೆ, ಸೊ ಆಡ್ತಾ ಇದ್ದಾನೆ ಅವನು. ಓಕೆ, ಕರೆಕ್ಟ್ ಮಾಡಿದ್ದಾನೆ. ಓಕೆ, ಸೊ ಈ ತ ಎಲ್ಲ ಕಡೆ ಇವನು ಅಷ್ಟೆ ಮುರಳಿ ಆಡ್ತಾ ಇದ್ದಾನೆ ಈ ಗೇಮನ್ನು. ಸೊ ಹೆಂಗೆ ಅಡಿಷನ್ ಮಾಡಿದ್ರು ಕೂಡ ಏನಾಗಬೇಕು, ಟೆನ್ ಬರಬೇಕು. ಸೊ ಅದು ಮ್ಯಾಜಿಕಲ್ ಟ್ರಯಾಂಗಲ್ ಅಂತ. ಸೊ ಇದರಿಂದ ಏನಾಗುತ್ತೆ, ಮಕ್ಕಳಿಗೆ ಸೊ ಎಬಿಲಿಟಿ ಬರುತ್ತೆ, ಥಿಂಕಿಂಗ್ ಎಬಿಲಿಟಿ ಡೆವಲಪ್ ಆಗುತ್ತೆ. ಸೊ ಹೌದು, ಯಾವ ನಂಬರ್ ಹಾಕಬೇಕು ಅಂಥೇಳಿ ಯೋಚನೆ ಮಾಡ್ತಾರೆ. ನೆಕ್ಸ್ಟು ಜಾನು ಬಂದಲು, ಅದೇ ಮ್ಯಾಜಿಕಲ್ ಟ್ರಯಾಂಗಲೇ ಫಸ್ಟ್ ನೈನ್ ಕೊಟ್ಟಿದ್ದೆ, ಆಮೇಲೆ ನೆಕ್ಸ್ಟು ಟೆನ್ ಕೊಟ್ಟಿದ್ದೀನಿ. ಸೊ ಅದನ್ನು ಆಡ್ತಿದ್ದಾಳೆ ಜಾನು ಈಗ. ಓಕೆ, ಮಕ್ಕಳಿಗೆ ಸ್ವಲ್ಪ ಯೋಚನೆ ಮಾಡ್ತಾರೆ, ಓಕೆ ಯಾವ ನಂಬರ್ ಹಾಕಬೇಕು ಅಂತ ಹೇಳಿ. ಸೊ ಹಾಗಾಗಿ ಯೋಚನೆ ಮಾಡ್ತಾರೆ. ಓಕೆ, ಆಮೇಲೆ ಅಡಿಷನ್ ಮಾಡೋದು ಸ್ವಲ್ಪ ಫಾಸ್ಟ್ ಕಲಿತಾರೆ. ಓಕೆ, ಅಡಿಷನ್ ಮಾಡಬೇಕಲ್ಲ, ಟೆನ್ ಬರಬೇಕು, ಹಾಗೆ ನಾವು ನಂಬರ್ಸನ್ನು ಅಲ್ಲಿಡಬೇಕು. ಓಕೆ, ಸೊ ನೆಕ್ಸ್ಟು ನೆಕ್ಸ್ಟು ಭುವನ್ ಆಡ್ತಾ ಇದ್ದಾನೆ. ಸೊ ಈ ಗೇಮನ್ನು ಭುವನ್ ಆಡ್ತಾ ಇದ್ದಾನೆ. ಸೊ ನಂಬರ್ಸನ್ನು ನೋಡಿಡ್ತಾ ಇದ್ದಾನೆ. ಓಕೆ, ಸೊ ಅವ್ನು ಫಿನಿಶ್ ಮಾಡ್ದ, ಟ್ರಯಾಂಗಲನ್ನು ಕಂಪ್ಲೀಟ್ ಮಾಡ್ದ. ನೆಕ್ಸ್ಟು ಓಕೆ, ಸೊ ಈ ವರ್ಷ summer camp start ಮಾಡಿದ್ದೀನಿ. ಸೊ ಸೊ ವಿಡಿಯೋಗಳ್ನು ಕೂಡ ಹಾಕ್ತಾ ಇದ್ದೀನಿ ಯೂಟ್ಯೂಬಲ್ಲಿ, eighth ninth tenth mathematics. Okay, so ಅದ್ರ ಜೊತೆಗೆ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮಂತಿಂದ ನವೋದಯ ಟ್ಯೂಷನ್ ಮನೆಯಲ್ಲೇ ಮಾಡಿದ್ರಾಯಿತು ಅಂತೇಳಿ ಯೋಚನೆ ಮಾಡ್ತಿದ್ದೀನಿ. ಓಕೆ, ಸೊ ಭುವನ್ ಆಡ್ತಾ ಇದ್ದಾನೆ, ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾನೆ, ಆಮೇಲೆ ಕ್ಲಾ ಸರಿ ಮಾಡಿದ್ದಾನೆ. ಓಕೆ, ಸೊ ಆ game ಆಡಿದ ಮೇಲೆ ಇವತ್ತಿನ activities ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟು ಮತ್ತು ಲಾಜಿಕಲ್ ಥಿಂಕಿಂಗ್ ಅಂತ ಹೇಳಿ ಲಾಜಿಕಲ್ ಥಿಂಕಿಂಗನ್ನು ಸೊ ಮಾಡಿಸಿದ್ದೀನಿ, ವರ್ಕ್ ಮಾಡಿಸಿದ್ದೀನಿ. ಪ್ಲಸ್ ಕ್ರಾಫ್ಟು ಕೂಡ ಮಾಡಿಸಿದ್ದೆ, ಅದನ್ನು ಇಟ್ಟಿದ್ದಾರೆ. ಸೊ ಆಮೇಲೆ ಹ್ಯಾಂಡ್ ರೈಟಿಂಗು ಮತ್ತು basic. Okay, so basic Kannada, ಹಿನ್ English ಮತ್ತು ಮ್ಯಾಥ್ಸು ಹೇಳ್ಕೊಡ್ತಾ ಇದ್ದೀನಿ.
ಜೂಮಲ್ಲಿ ಫುಲ್ ಇದಾಕತಿ
ಸೊ ಇವತ್ತಿನ ವರ್ಕಿಂದು ಮಕ್ಕಳು ಶೋ ಮಾಡ್ತಿದ್ದಾರೆ. ಓಕೆ, ಸೊ ಇದು ಸೆಕೆಂಡ್ ಡೇ ಆಗಿರೋದ್ರಿಂದ ಮಕ್ಕಳು ಇಷ್ಟೇ ಬಂದಿದ್ದಾರೆ.
This is ನಿಹಾರಿಕಾ. ನಿಹಾರಿಕಂದಿದು ವರ್ಕು.
ಓಕೆ
ಬಲೂನು ಮಾಡಿಯಾ ನೀನು ನಿಹಾರಿಕಾ?
ಓಕೆ
ಬಲೂನು ಮಾಡಿದಾಳೆ Niharika.
Okay so drawing ಕೂಡ ಮಾಡಿಸಿದ್ದೆ ನಾನು.
ಓಕೆ
ಫಸ್ಟ್ ಡೇ ಡ್ರಾಯಿಂಗ್ ಮಾಡಿಸಿದ್ದೆ, ಅದ್ರದ್ದು ವರ್ಕ್ ತೋರಿಸ್ತಾ ಇದ್ದಾರೆ. ಸೊ ಸೆಕೆಂಡ್ ಡೇ ಇಲ್ಲ ಇಷ್ಟೇ ಮಕ್ಕಳು ಬಂದಿರೋದು.
ಓಕೆ.
ನೆಕ್ಸ್ಟ್ ತರ್ಡ್ ಫೋರ್ತ್ ಡೇಯಲ್ಲಿ ಮತ್ತೆ ಮಕ್ಕಳು ಜಾಯಿನ್ ಆಗ್ತಾ ಹೋಗ್ತಿದ್ದಾರೆ. Thank you for watching my channel. Thank you.